ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕುಬೇರ ಜಲದೀಪನ ಯಾವ ರೀತಿಯಾಗಿ ಹಚ್ಚೋದು, ಹಾಗೆ ಯಾವ ದಿನ ಹಚ್ಚಬೇಕು, ಇದನ್ನು ಹಚ್ಚೋದ್ರಿಂದ ಆಗುವಂತಹ ಪ್ರಯೋಜನಗಳೇನು, ಅದ್ರ ಜೊತೆಗೆ ಇದನ್ನು ಯಾವ ದಿಕ್ಕಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವು ಒಂದು ಸೈಡ್ ಸಹ ಸ್ಕಿಪ್ ಮಾಡಿದರೂ ನಿಮಗೆ ಈ ವಿಡಿಯೋ ಉದ್ದೇಶ ಆಗಲಿ ಅಥವಾ ಈ ವಿಡಿಯೋ ಅರ್ಥಪೂರ್ಣವಾಗಿ ನಿಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಹಿತ್ತಾಳೆದು ಒಂದು ತಟ್ಟೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಯಾವುದನ್ನಾದರೂ ಬಳಸ್ಕೋಬೋದು, ಆದರೆ ಸ್ಟೀಲ್ ತಟ್ಟೆನ ಮಾತ್ರ ಉಪಯೋಗಿಸ್ಕೋಬೇಡಿ. ಹಿತ್ತಾಳೆ ತಾಮ್ರದ ತಟ್ಟೆ ಬಳಸಿದರೂ ಸಹ ಅದನ್ನು ಊಟಕ್ಕೆ ಉಪಯೋಗಿಸಿರಬಾರ್ದು, ಆ ರೀತಿಯಾಗಿರುವಂತಹ ಒಂದು ತಟ್ಟೆ. ಅದರ ಜೊತೆಗೆ ಯಾವುದಾದ್ರೂ ಒಂದು ಗಾಜಿನ ಬಟ್ಲನ್ನ ತೊಗೋಬೇಕು. ಗಾಜಿನ ಬಟ್ಲು ಸಹ ನಾವು ಊಟಕ್ಕಾಗಲಿ ಅಥವಾ ಬೇರೆ ಅಡುಗೆ ಮನೆ ಕೆಲಸಕ್ಕೆ ಉಪಯೋಗಿಸಿಲ್ಲದೆ ಇರುವಂತಹ ಗಾಜಿನ ಬಟ್ಲನ್ನ ತಗೊಳ್ಳಿ. ಈಗ ಈ ತಟ್ಟೆಗೆ ನಾನು ಸ್ವಲ್ಪ ಅರಿಶಿಣದ ಪೇಸ್ಟನ್ನು ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ವಾಯ್ಸ್ ಬೇರೆ ಥರ ಬರ್ತಾಯಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರು ಸಹ ಬೇಜಾರು ಮಾಡ್ಕೋಬೇಡಿ. ಈಗ ಇಲ್ಲಿ ನಾನು ತಟ್ಟೆಗೆ ಅರಿಶಿನ ಹಚ್ಕೊಂಡು ಆ ಗಾಜಿನ ಬೌಲ್ ಇತ್ತಲ್ಲ ಅದಕ್ಕೂ ಸಹ ಇದನ್ನು ಪೂರ್ತಿಯಾಗಿ ಅರಿಶಿನ ಹಚ್ಕೊಳ್ತಾ ಇದ್ದೀನಿ. ಲಕ್ಷ್ಮಿ ಅಂದ್ರೇ ಅರಿಶಿನ ಕುಂಕುಮ ಶೋಭಿತೆ ಅಂತ ಹೇಳ್ತಾರೆ, ಹಾಗಾಗಿ ಅರಿಶಿನ ಕುಂಕುಮದಿಂದ ಸ್ವಲ್ಪ ಚೆನ್ನಾಗೇ ಅಲಂಕಾರ ಮಾಡ್ಕೋಬೇಕು. ನೋಡಿ, ಈಗ ಅರಿಶಿನ ಬಟ್ಲು ಹಾಗೆ ಅರಿಶಿನ ತಟ್ಟೆನ ರೆಡಿ ಮಾಡಿಕೊಂಡು ಈ ಬಟ್ಲನ್ನ ನೀವು ಯಾವುದೇ ಕಾರಣಕ್ಕೂ ಕೆಳಗಿಡಬಾರ್ದು ಅರಿಶಿನ ಹಚ್ಚಿದ ಮೇಲೆ. ಹಾಗಾಗಿ ನಾನಿಲ್ಲಿ ಅರಿಶಿನದ ತಟ್ಟೆ ಇತ್ತಲ್ವ, ಅದ್ರ ಒಳಗಡೆಗೆ ಈ ಬಟ್ಲನ್ನ ಇಟ್ಕೊಳ್ತಾ ಇದ್ದೀನಿ. ಈಗ ಈ ತಟ್ಟೆಗೆ ನಾನಿಲ್ಲಿ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ದೀಪನ ಯಾವಾಗ ಹಚ್ಚಬೇಕು ಅಂತ ಅಂದರೆ ಮಂಗಳವಾರ ಅಥವಾ ಶುಕ್ರವಾರ ಬೆಳಿಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಹಚ್ಚಬೇಕು. ಇಲ್ಲ ಆ ಸಮಯದಲ್ಲಿ ಆಗಲ್ಲ ಅಷ್ಟು ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಅಂತ ಅನ್ನೋರು ಮಂಗಳವಾರ ಅಥವಾ ಶುಕ್ರವಾರ ಗೋಧೂಳಿ ಲಗ್ನದಲ್ಲಿ ನಾವು ಈ ದೀಪನ ಹಚ್ಚಬೇಕಾಗತ್ತೆ. ಈ ದೀಪನ ನೀವು 5 ವಾರ ಅಥವಾ 21 ವಾರ, 54 ವಾರನೂ ಸಹ ಮಾಡ್ಬೋದು. ಅಷ್ಟು ಅನುಕೂಲ ಇಲ್ಲ ಅಂತ ಅನ್ನೋರು 5 ವಾರ ಮಾಡಿ, ಅಥವಾ ಪ್ರತಿ ಶುಕ್ರವಾರ ಅಥವಾ ಪ್ರತಿ ಮಂಗಳವಾರ ವಾರದಲ್ಲಿ ಒಂದು ದಿನ ನೀವು ಈ ದೀಪನ ಪ್ರತಿ ವಾರ ವಾರ ಹಚ್ಬೋದು. ಅಥವಾ ವಾರದಲ್ಲಿ ಒಂದು ದಿನ ಅಂದರೆ ಮಂಗಳವಾರ ಅಥವಾ ಶುಕ್ರವಾರ ಈ ದೀಪನ ನೀವು ಪ್ರತಿನಿತ್ಯ ಹಚ್ಬೋದು. ನೋಡಿ, ಈ ತಟ್ಟೆಗೆ ಈಗ ಅರಿಶಿನ ಕುಂಕುಮ ಗಂಧಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಅರಿಶಿನ ಹಚ್ಚಿಟ್ಟಿದಂತಹ ಬಟ್ಲಿಗೆ ಇದಕ್ಕೂ ಅರಿಶಿನ ಕುಂಕುಮ ಗಂಧಗಳಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ದೀಪ ಹಚ್ಚಬೇಕಾದ್ರೆ ಗಾಜಿನ ಬಟ್ಲನ್ನೇ ಬಳಸ್ಕೋಬೇಕು, ಯಾವುದೇ ರೀತಿಯಾದ ಹಿತ್ತಾಳೆ ಆಗಲಿ ತಾಮ್ರ ಆಗಲಿ ಬಳಸೋ ಹಾಗಿಲ್ಲ. ಈ ದೀಪನ ನೀವು ಬೇಕಿದ್ದರೆ ಕುಬೇರ ಫೋಟೋ ಇದ್ದರೆ ಅದ್ರ ಮುಂದೆನೂ ಹಚ್ಬೋದು, ಕುಬೇರ ಫೋಟೋ ಇಲ್ಲ ಅಂತ ಅನ್ನೋರು ಲಕ್ಷ್ಮಿ ಫೋಟೋ ಮುಂದೆನೂ ಸಹ ಹಚ್ಬೋದು. ಲಕ್ಷ್ಮಿ ಫೋಟೋನೂ ಇಲ್ಲ ಅಂತ ಅನ್ನೋರು ಇದನ್ನು ದೇವರ ಮನೇಲಿ ಇಟ್ಟು ನೀವು ದೀಪನ ಹಚ್ಬೋದು. ಆದರೆ ದೀಪಾರಾಧನೆ ಯಾವ ರೀತಿ ಮಾಡಬೇಕು, ಯಾವ ದಿಕ್ಕಲ್ಲಿ ಮಾಡಬೇಕು ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ನೋಡಿ, ಅರಿಶಿನ ಕುಂಕುಮ ಹಾಕಿ ನಾವು ಅಲಂಕಾರ ಮಾಡಿಟ್ಟಿದ್ದಂತಹ ತಟ್ಟೆಗೆ ಮೇಲೆ ಒಂದು ವೀಳ್ಯದೆಲೆನ ಇಟ್ಕೊಂಡು, ವೀಳ್ಯದೆಲೆ ತೂತೇನೋ ಆಗಿರಬಾರ್ದು, ಆ ರೀತಿ ಚೆನ್ನಾಗಿರುವಂತಹ ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಗಂಧಗಳನ್ನ ಹಾಕ್ಕೊಂಡಿದ್ದೀನಿ. ನಂತರ ಈ ವೀಳ್ಯದೆಲೆ ಮೇಲೇ ಸ್ವಲ್ಪ ಅಕ್ಷತೆಯೂ ಸಹ ಹಾಕೋಬೇಕು. ಇದನ್ನು ಹಾಕಿದ ಮೇಲೆ ಈಗ ಇದ್ರ ಮೇಲ್ಗಡೆಗೆ ನಾವು ಅರಿಶಿನ ಹಚ್ಚಿ ಇಟ್ಟಿದ್ದಂತಹ ಗಾಜಿನ ಬಟ್ಲೆನ ಇಟ್ಕೋಬೇಕು. ಈಗ ಈ ಅರಿಶಿನ ಹಚ್ಚಿಟ್ಟಿರುವಂತಹ ಬಟ್ಲಿಗೆ ಮೊದಲಿಗೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ, ನಂತರ ಸ್ವಲ್ಪ ಕುಂಕುಮನ ಸೇರಿಸ್ಕೋಬೇಕು. ಈಗ ಇದಕ್ಕೆ ಅಕ್ಷತೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಷತೆ ಕಾಳನ್ನು ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನು ಮಿಕ್ಸ್ ಮಾಡಬೇಡಿ, ಸ್ವಲ್ಪ ತುಪ್ಪ ಹಾಗೆ ಅರಿಶಿನ ಸೇರಿಸ್ಕೊಂಡು ಅಕ್ಷತೆನ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಇಲ್ಲಿ ನಾನು ಮುಕ್ಕಾಲು ಬಟ್ಲಾಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕೋದಕ್ಕಿಂತ ಮುಂಚೆ ನೀರನ್ನು ನೀವು ಯಾವುದೇ ಕಾರಣಕ್ಕೂ ಬಳಸಿರೋ ನೀರನ್ನು ಹಾಕಬಾರ್ದು. ಮನೇಲಿ ತುಂಬಿದ ಬಿಂದಿಗೆ ಇರುತ್ತಲ್ಲ, ಅದರಿಂದ ಒಂದು ಗ್ಲಾಸಲ್ಲಿ ನೀರನ್ನು ತಂದು ನೀವು ಈ ಗಾಜಿನ ಬಟ್ಲೊಳಗಡೆ ಹಾಕೋಬೇಕು. ಈಗ ಒಂದು ವೀಳ್ಯದೆಲೆನ ತಗೊಂಡು ಮಧ್ಯಭಾಗದಲ್ಲಿ ಗಂಧ, ಅರಿಶಿನ, ಕುಂಕುಮನ ಇಟ್ಟು ಇದನ್ನು ಒಂದು ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ವೀಳ್ಯದೆಲೆನ ನೀವು ಕೆಳಗಡೆಗೆ ಇಡಬಾರ್ದು. ನೀರಿಟ್ಟಿದಂತಹ ಬಟ್ಲಿಗೆ ಸ್ವಲ್ಪ ಪಚ್ಚಕರ್ಪೂರದ ಪುಡಿನ ಹಾಕೊಳ್ತಾ ಇದ್ದೀನಿ. ಯಾಕೆಂದರೆ ನೀರು ಚೆನ್ನಾಗಿ ಪರಿಮಳ ಬರುತ್ತೆ, ಹಾಗೆ ದೀಪ ಉರಿಬೇಕಾದ್ರೆ ಆ ಪರಿಮಳ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಪಚ್ಚಕರ್ಪೂರದ ಪುಡಿ, ಇದ್ರ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಜವಾದು ಪೌಡರ್ನ ಹಾಕ್ತಾಯಿದ್ದೀನಿ. ಈ ಜವಾದು ಪೌಡರ್ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, 15 ರೂಪಾಯಿಂದ 20 ರೂಪಾಯಿ ಇರುತ್ತೆ. ಜವಾದು ಪೌಡರ್ ಕೊಡಿ ಅಂದರೆ ಕೊಡ್ತಾರೆ. ಮೇಲ್ಗಡೆ ನೀರು ಕಂಪ್ಲೀಟಾಗಿ ಕಾಣಿಸ್ಬಾರ್ದು, ಮೇಲ್ಗಡೆ ನಮಗೆ ಪೂರ್ತಿ ಎಣ್ಣೆ ಕಾಣಿಸ್ಬೇಕು, ಅಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಆ ಬಟ್ಲು ಪೂರ್ತಿ ಎಣ್ಣೆನೇ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಎಣ್ಣೆನ ಹಾಕೊಂಡ್ಮೇಲೆ ಅರಿಶಿನ ಕುಂಕುಮ ಹಾಕಿಟ್ಟಿದಂತಹ ವೀಳ್ಯದೆಲೆನ ತಗೊಂಡು ಅದ್ರ ಮೇಲ್ಗಡೆಗೆ ನಾನಿಲ್ಲಿ ಬತ್ತಿನ ತುಪ್ಪದಲ್ಲಿ ನೆನೆಸಿಟ್ಕೊಂಡಿದ್ದೆ, ಆ ಬತ್ತಿನ ಇಟ್ಕೊಳ್ತಾ ಇದ್ದೀನಿ. ಈಗ ನೀರು ಒಳಗಡೆಗೆ ನಿಧಾನವಾಗಿ ಈ ರೀತಿ ಎಲೆನ ಮುಕ್ಕಾಲು ಭಾಗ ಹೋಗೋಷ್ಟು ಮುಳುಗಿಸಿ. ಆಗ ನಮಗೆ ನೋಡ್ತಾ ಇರ್ಬೋದು ನೀವು, ಎಲೆ ಮೇಲೆ ಎಣ್ಣೆ ಬರ್ತಾ ಇದೆ, ನೀರು ಕೆಳಗಡೆ ಹೋಗುತ್ತೆ. ಈ ರೀತಿ ಎಲೆ ಮೇಲೆ ಎಣ್ಣೆ ಬಂದಾಗ ದೀಪ ತುಂಬ ಹೊತ್ತು ಉರಿಯುತ್ತೆ, ಹಾಗೆ ದೀಪನೂ ಸಹ ಕೆಡೋದಿಲ್ಲ. ಈ ರೀತಿಯಾಗಿ ವೀಳ್ಯದೆಲೆ ಇಟ್ಟ ಮೇಲೆ ನಾನಿಲ್ಲಿ ಅರಿಶಿನ ಕಲರ್ ಸೇವಂತಿಗೆ ಹಾಗೆ ಕೆಂಪು ಗುಲಾಬಿಯಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಗೆ ಕೆಂಪು ಮತ್ತು ಅರಿಶಿನ ಅಂದರೆ ಬಹಳ ಇಷ್ಟ ಅಲ್ವಾ, ಹಾಗಾಗಿ ಕೆಂಪು ಮತ್ತು ಅರಿಶಿನದಿಂದನೇ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈಗ ಆ ಎಲೆ ಮೇಲೆ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ತಟ್ಟೆಗೂ ಸಹ ನಾನು ಹಳದಿ ಹೂವು ಹಾಗೆ ಅಥವಾ ಅರಿಶಿನ ಹೂವು, ಕೆಂಪು ಹೂಗಳಿಂದ ತಟ್ಟೆನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ಅಲಂಕಾರ ಮಾಡಬೇಕಂತ ಇಲ್ಲ, ನೀವು ಬೇರೆ ಹೂಗಳು ಕೆಂಪುದಿರೋದನ್ನು ಸಹ ಬಳಸ್ಕೋಬೋದು. ನಾನು ಈ ರೀತಿಯಾಗಿ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ.
ಈ ರೀತಿಯಾಗಿ ಎಲ್ಲ ಅಲಂಕಾರ ಮಾಡಿ ಮುಗಿಸಿದ ಮೇಲೆ ನಾವು ಈ ದೀಪನ ಯಾವ ದಿಕ್ಕಲ್ಲಿ ಪೂಜೆ ಮಾಡಬೇಕಂದ್ರೆ, ಒಂದೊಂದು ದಿಕ್ಕಲ್ಲಿಟ್ಟು ನಾವು ದೀಪಾರಾಧನೆ ಮಾಡೋದ್ರಿಂದ ಒಂದೊಂದು ರೀತಿಯಾದ ಬೇಡಿಕೆಗಳು ಈಡೇರುತ್ತೆ. ಮೊದಲಿಗೆ ನಾನು ತೋರಿಸ್ತಾ ಇರೋದು ಬಂದು ಉತ್ತರ ದಿಕ್ಕಿನಲ್ಲಿ ನಾನು ಆ ದೀಪನ ಮುಖ ಮಾಡಿ ಇಟ್ಟಿದ್ದೀನಿ. ಉತ್ತರ ದಿಕ್ಕಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ಜೀವನದಲ್ಲಿ ಏನಾದ್ರು ಅಂದ್ಕೊಂಡಿರುವಂತಹ ಕೆಲಸ ಅಂದರೆ ಕಾರ್ಯಸಿದ್ಧಿ ಆಗುತ್ತೆ ನಾವು ಉತ್ತರ ದಿಕ್ಕಿನಲ್ಲಿ ದೀಪಾರಾಧನೆ ಮಾಡೋದ್ರಿಂದ. ಈಗ ನಾನು ತೋರಿಸ್ತಾ ಇರುವಂಥದ್ದು ಪೂರ್ವ ದಿಕ್ಕಿನಲ್ಲಿ. ಈ ಪೂರ್ವ ದಿಕ್ಕಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ, ಹಾಗೆ ಮನಃಶಾಂತಿ ಸಹ ಸಿಗುತ್ತೆ, ಮನೇಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಸಹ ಕಡಿಮೆ ಆಗುತ್ತೆ. ಈಗ ತೋರಿಸ್ತಾ ಇರುವಂಥದ್ದು ಬಂದು ದಕ್ಷಿಣ ದಿಕ್ಕು. ಅಂತಂದರೆ ಈ ದಿಕ್ಕಲ್ಲಿ ನಾವು ಯಾವುದೇ ಕಾರಣಕ್ಕೂ ದೀಪಾರಾಧನೆನ ಮಾಡಬಾರ್ದು. ಯಾಕೆ ಅಂದರೆ ದಕ್ಷಿಣ ದಿಕ್ಕು ಯಮನ ದಿಕ್ಕು. ಆ ದಿಕ್ಕಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ಮನೇಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ದಕ್ಷಿಣ ದಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ದೀಪಾರಾಧನೆ ಮಾಡಬೇಡಿ. ಈಗ ನಾನು ತೋರಿಸ್ತಾ ಇರುವಂತಹ ದಿಕ್ಕು ಪಶ್ಚಿಮ ದಿಕ್ಕು. ಈ ಪಶ್ಚಿಮ ದಿಕ್ಕಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ಮನೇಲಿ ಯಾವುದಾದ್ರೂ ಹಣಕಾಸಿನ ಸಮಸ್ಯೆಗಳಿದ್ರೆ ಅಥವಾ ಸಾಲದ ಸಮಸ್ಯೆ ಇದ್ದರೆ ಅಥವಾ ನೀವು ಯಾರಿಗಾದ್ರು ಸಾಲ ಕೊಟ್ಟು ಅವ್ರು ನಿಮಗೆ ವಾಪಸ್ ಕೊಟ್ಟಿರಲ್ಲ, ಆ ರೀತಿಯಾದ ಸಮಸ್ಯೆಗಳಿಗೆ ನಾವಿಲ್ಲಿ ಪಶ್ಚಿಮ ದಿಕ್ಕಿಗೆ ದೀಪಾರಾಧನೆ ಮಾಡಿದ್ರೆ ಸಮಸ್ಯೆಗಳು ಪರಿಹಾರ ಆಗಿ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಈಗ ನಿಮಗೆ ಯಾವ ದಿಕ್ಕಲ್ಲಿ ದೀಪಾರಾಧನೆ ಮಾಡಿದ್ರೆ ಏನೇನು ಫಲ ಸಿಗುತ್ತೆ ಅಂತ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈಗ ಇದನ್ನು ನಾವು ಏಕ ಆರತಿಯಿಂದನೇ ದೀಪನ ಹಚ್ಕೋಬೇಕು. ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿಯಿಂದ ದೀಪನ ಹಚ್ಕೋಬೇಡಿ. ಈ ರೀತಿ ಒಂದು ಬತ್ತಿಗೆ ಮೊದಲೇ ದೀಪನ ಅಂಟಿಸ್ಕೊಂಡು ನಂತರ ನೀವು ಇಲ್ಲಿ ದೀಪಾರಾಧನೆ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀವು ದೀಪನ ಹಚ್ಚಬೇಕಾದ್ರೆ ಶುಭಂ ಕರತೋ ಕಲ್ಯಾಣಿ ಆರೋಗ್ಯಂ ಧನಂ ಸಂಪದಃ ಶತ್ರುಬುದ್ಧಿ ವಿನಾಶಾಯಂ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಈ ಮಂತ್ರನ ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡಬೇಕಾಗತ್ತೆ. ಈ ಕುಬೇರ ಜಲ ದೀಪಾರಾಧನೆನ ಮನೆ ಹೆಣ್ಮಕ್ಕಳಲ್ಲದೆ ಮನೆ ಯಜಮಾನನು ಸಹ ಮಾಡ್ಬೋದು, ಅಥವಾ ಮನೇಲಿ ಯಾರಾದ್ರು ಚಿಕ್ಕ ಮಕ್ಕಳಿದ್ರೆ ಅವರು ಸಹ ಮಾಡ್ಬೋದು. ಈ ಜಲದೀಪಾರಾಧನೆ ನೀವು ಮಾಡಬೇಕಾದ್ರೆ ಅಥವಾ ಮಾಡೋ ದಿನ ನಾನ್ ವೆಜ್ನ ತಿನ್ನಬಾರ್ದು. ವಾರ ಪೂರ್ತಿ ನೀವು ಬೇರೆ ದಿನ ತಿನ್ಬೋದು, ಆದರೆ ನೀವು ಮಂಗಳವಾರದ ಅಥವಾ ಶುಕ್ರವಾರ ಯಾವ ದಿನ ನೀವು ಇಲ್ಲಿ ಜಲದೀಪಾರಾಧನೆನ ಮಾಡ್ತೀರಾ ಅವತ್ತು ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನಬಾರ್ದು. ಮನೆ ಹೆಣ್ಮಕ್ಳಾದರೆ ಸ್ನಾನ ಮಾಡಿಕೊಂಡು ಆ ಕೈಗೆ ಬಳೆ ಹಾಗೆ ಅರಿಶಿನ ಕುಂಕುಮ ಹೂಗಳನ್ನ ಇಟ್ಕೊಂಡು ನಂತರ ನೀವು ಈ ದೀಪಾರಾಧನೆನ ಮಾಡಬೇಕಾಗತ್ತೆ. ಈ ಕುಬೇರ ಜಲದೀಪಾರಾಧನೆ ಮಾಡೋದ್ರಿಂದ ಮನೆ ಯಜಮಾನಂಗೆ ಅಖಂಡ ಯಶಸ್ಸು ಸಿಗೋದಲ್ಲದೆ ಆರೋಗ್ಯ ಹಾಗೆ ಅಭಿವೃದ್ಧಿ ಹೊಂದುತ್ತಾರೆ ಅನ್ನೋ ನಂಬಿಕೆ ಇದೆ. ಇದರಿಂದ ನಮಗೇನು ಮಾಡೋದ್ರಿಂದ ಏನು ದುಡ್ಡಂತೂ ಖರ್ಚಾಗೋದಿಲ್ಲ, ಮನೇಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ಪೂಜೆ ಮಾಡೋದಷ್ಟೇ. ಸೊ ನೋಡಿದ್ರಿ ಅಲ್ವಾ ಹೇಗೆ ಕುಬೇರ ಜಲದೀಪಾರಾಧನೆ ಮಾಡೋದಂತ. ಇದಲ್ಲದೆ ಲಕ್ಷ್ಮೀ ಕುಂಚಮ್ನ ಹೇಗೆ ಪೂಜೆ ಮಾಡೋದಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ಸಲ ನನ್ನ ಚಾನಲ್ನ ಹೋಗಿ ವಿಸಿಟ್ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. Thank you.